ಮಳೆ ಹಾಗೂ ಮಾಂಜ್ರಾ ನದಿ ಪ್ರವಾಹಕ್ಕೆ ಬೆಳೆ ಹಾನಿ, ವಿಜಯ್ ಸಿಂಗ್ ಭೇಟಿ ಪರಿಶೀಲನೆ. ಇತ್ತೀಚೆಗೆ ಕಳೆದ ವಾರ ಸುರಿದ ಭಾರೀ ಮಳೆ ಹಾಗೂ ಮಾಂಜ್ರಾ ಚುಳುಕಿನಾಲಾ ಪ್ರವಾಹದಿಂದ ಅಪಾರ ಬೆಳೆ ಹಾನಿಯಾಗಿದ್ದು, ಹುಲಸೂರು ತಾಲೂಕಿನ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ರೈತರ ಅಳಲು ಆಲಿಸಿದ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಪರಿಶೀಲನೆ ನಡೆಸಿದರು. ಹುಲಸೂರು ತಾಲೂಕಿನ ಅಧಿಕಾರಿಗಳ ತಂಡದೊಂದಿಗೆ ತಾಲೂಕಿನ ಬೇಲೂರು, ದೇವನಾಳ್, ಮಾಸ್ನಾಳ್, ಸೋಲ್ದಾಪ್ಕ, ಹುಲಸೂರು ಪಟ್ಟಣದ ಕೊಂಗ್ಳಿ ಬ್ರಿಡ್ಜ್ ಕಮ್ ಬ್ಯಾರೇಜ್, ತೊರಿಬಸವಣ್ಣ ದೇವಸ್ಥಾನ ಹಾಗೂ ಮಾಂಜ್ರಾ ನದಿಯ ಪೀಡಿತ ಪ್ರದೇಶಗಳಿಗೆ ಮಂಗಳವಾರ ಭೇಟಿ ನೀಡಿದರು. ಬೆಳೆ ಹಾನಿ ಬಗ್ಗೆ ಯಾವುದೇ ಕಾರಣಕ್ಕೂ ರೈತರು ಭಯಪಡಬಾರದು. ಸರ್ಕಾರ ರೈತರ ಪರವಾಗಿದೆ. ಬೆಳೆ ಹಾನಿ ಕುರಿತು ಸಚಿವರ ಹಾಗೂ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಾಗುವುದು. ಹಾಗೆ ಇದಕ್ಕೆ ಪರಿಹಾರ ಧನ ಒದಗಿಸುವ ಪ್ರಯತ್ನ ಮಾಡಲಾಗುವುದು ಎಂದು ರೈತರಿಗೆ ಧೈರ್ಯ ತುಂಬಿದರು. ಸ್ಥಳದಲ್ಲಿದ್ದ ಅಧಿಕಾರಿಗಳ ಜೊತೆ ಮಾತನಾಡಿ, ಕೂಡಲೇ ಹುಲಸೂರು ತಾಲೂಕಿನಲ್ಲಿ ಆದ ಎರಡು ಸಾವಿರ ಒಂಬತ್ತು ಇಪ್ಪತ್ತು ಹೆಕ್ಟೇರ್ ಬೆಳೆ ಹಾನಿಯಾದ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಆದಷ್ಟು ಬೇಗ ಬೆಳೆ ಹಾನಿ ಕುರಿತು ಸರ್ವೆ ಕೈಗೊಳ್ಳಬೇಕೆಂದು ತಹಶೀಲ್ದಾರ್ ಶಿವಾನಂದ ಮೇತ್ರೆ ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ಹುಲಸೂರು ಹಾಗೂ ಬಸವಕಲ್ಯಾಣ ತಾಲೂಕಿನಲ್ಲಾದ ಬೆಳೆ ಹಾನಿ, ಮನೆ ಕುಸಿತ, ಜಾನುವಾರುಗಳ ಮರಣ ಸೇರಿದಂತೆ ಇನ್ನಿತರ ಹಾನಿಯಾದ ಬಗ್ಗೆ ವಿಶೇಷ ಪ್ಯಾಕೇಜ್ ಘೋಷಿಸಲು ಸರ್ಕಾರಕ್ಕೆ ಮನವಿ ಮಾಡಲಾಗುವುದು ಎಂದು ರೈತರಿಗೆ ತಿಳಿಸಿದರು. ಈ ವೇಳೆ ಹುಲಸೂರು ತಹಶೀಲ್ದಾರರಾದ ಶಿವಾನಂದ ಮೇತ್ರೆ, ತಾಲೂಕು ಪಂಚಾಯತ್ ಇಒ ಮಹಾದೇವ್ ಜಮ್ಮು, ಕಂದಾಯ ನಿರೀಕ್ಷಕರಾದ ಶರಣು ಪವಾಡಶೆಟ್ಟಿ, ಕೃಷಿ ಅಧಿಕಾರಿ ಆಕಾಶ್ ಬಿರಾದರ್, ಪ್ರಮುಖರಾದ ಪಪ್ಪು ಉದಾನೆ, ಸಂತೋಷ್ ಗುತ್ತೇದಾರ್, ಮಹಾದೇವ್ ಮಹಾಜನ್, ಮಹೇಶ್ ಪಾಟೀಲ್, ಇಜಾಜ್ ಜಹಾಂಗೀರ್, ಅಬ್ದುಲ್ ಹಮೀದ್, ಸಚಿನ್ ವಗ್ಗೆ, ಅಬ್ರಾರ್ ಸೌದಾಗರ್, ಆಸಿಫ್ ಸಿಲಾರ್, ಬಸವರಾಜ್ ಚೌರೆ, ಪಿಡಿಒ ರಮೇಶ್ ಮಿಲಿಂದ್ಕರ್, ತಲಾಟಿ ನಾಗರಾಜ್ ಹಾಗೂ ಇತರ ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
Hulsoor ಸೋಲ್ದಾಪ್ಕ ನಿಮ್ದು?
ಅದೇ ಅವರು ಎ ಓ ಸರ್, ಇವರು ಹುಬ್ಳಿ ಟೋಟಲ್ ಹುಲ್ಸೂರು ಹೋಗ್ಲಿ ಸರ್. ಎ ಓ ಸರ್ ಅವರು ಎಲ್ಲ ಸೇರಿ ಬರ್ತದೆ ಸರ್ ಅವರಿಗೆ. ಅದು ಸ್ಪೆಷಲ್ ಇದು ಬಂದ್ರೆ
ಹೇಗ್ ಮಾಡಯ್ಯ? ಇಲ್ಲೂ ಕೆನಲ್ ಇದೆಯಾ?
ಅದೇ ಇದು ಸರ್, ನಾಲೆ ಸರ್ ಇದು.
ಹಾ.
ಇಲ್ಲ ಉಳಿದು ನಾನು
ಹಾ, ಚೆನ್ನಾಗಿದೆ ಅದು, ಹಾಕ್ಬೋದು. ये ये अब इधर है अब. हाँ.
ಇಲ್ಲ ಉಳಿದು ನಾನು
ಹಾ, ಚೆನ್ನಾಗಿದೆ ಅದು, ಹಾಕ್ಬೋದು.
ये ये अब इधर है अब।
हाँ,
हाँ?
यहाँ पर है।
ಎಲ್ಲ ಮಣ್ಣು. ಮಳೆ ನೀರಲ್ಲ.
ಅವಾಂತರ ಆಗತ್ತಾರ.
ಹಾಳಿದೆಯಲ್ಲ, ಮದ್ದೆ ಇದ್ದಂಗೆ.
ಹಾಂ ಸರ್. ಹಾಂ ಸರ್.
ನಂದಿಕಾಯಿ.
ಹಾಂ, ನಂದಿ.
ಹಾ?
ಜಾತ್ರೆ ಆಯಿತು ಸರ್. ಎಲ್ಲ ಆಜು ಬಾಜು ಹಳ್ಳಿ Hulsoor ಜನ ತುಂಬ ಬರ್ತಾರೆ ಸರ್.
ಹಾ?
ಸುತ್ತ ಹಳ್ಳಿದೆಲ್ಲ ಜನ ಬರ್ತಾರೆ.
नहीं नहीं, फिश का स्मेल है।